ಸಂಭ್ರಮದ ಇಂಡಿಯ ಮೊಹರಂ ಆಟವಿ ಖತಾಲ್. ಇಂಡಿ ಪಟ್ಟಣದ ಹುಸೇನ್ ಬಾಷಾ ದೇವಸ್ಥಾನದಲ್ಲಿ ಆಟವಿ ಖತಾಲ್ ಜಾತ್ರೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಜಾತ್ರೆಯ ನಿಮಿತ್ತವಾಗಿ ಆಂಧ್ರಪ್ರದೇಶ, ಗೋವಾ, ಪುಣೆ, ಸೋಲಾಪುರ, ಮಹಾರಾಷ್ಟ್ರ, ಮುಂಬೈ ಸೇರಿದಂತೆ ಅಪಾರ ಪ್ರಮಾಣದ ಭಕ್ತರು ಸೇರಿದಂತೆ ತಮ್ಮ ಹರಕೆಯನ್ನು ತೀರಿಸಿಕೊಂಡರು. ಬೆಳಗ್ಗೆಯಿಂದ ಭಕ್ತಾದಿಗಳು ನೈವೇದ್ಯವನ್ನು ಅರ್ಪಿಸಿ ಆಶೀರ್ವಾದ ಪಡೆದರು. ಕರ್ಬಲ್ ಬಡಂಗ ಕುಣಿತ, ಡೊಳ್ಳು ಹುಲಿ ಕುಣಿತ, ಬೆಂಡ ಕುಣಿತ ಸೇರಿದಂತೆ ದೇವಸ್ಥಾನದ ಆವರಣದಲ್ಲಿ ನಡೆದವು. ದರ್ಶನಕ್ಕೆ ಯಾವುದೇ ತೊಂದರೆಗಳನ್ನು ಆಗಲಾರದಂತೆ ಭಕ್ತಾದಿಗಳಿಗೆ ಸರದಿಯನ್ನು ಮಾಡಲಾಯಿತು. ಮಂಗಳವಾರ ಬೆಳಗ್ಗೆ ನಾಲ್ಕು ಗಂಟೆಗೆವರೆಗೂ ಭಕ್ತಾದಿಗಳು ದರ್ಶನ ಪಡೆಯಲಿದ್ದು, ಕುಡಿಯುವ ನೀರಿನ ಸಮಸ್ಯೆ ಆಗಲಾರದಂತೆ ಪುರಸಭೆ ಕಾರ್ಯಾಲಯ ವತಿಯಿಂದ ಟ್ಯಾಂಕರ್ ಮೂಲಕ ನೀರಿನ ತತ್ವ ಸಿದ್ಧತೆ ನೀಡಲಾಯಿತು. ಜಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಹಾಗೂ ನಡೆಯಲಾರದಂತೆ ನಗರ ಪೊಲೀಸ್ ಠಾಣೆಯ ಸಿಪಿಐ ರತನ್ ಕುಮಾರ್ ಜಿರ್ಗ್ಯಾಳ್ ಅವರು ಬಿಗಿ ಬಂದೋಬಸ್ತ್ ವಹಿಸಿದರು. ವರದಿ ಲಾಲ್ ಸಿಂಗ್ ರಾಠೋಡ್, suddi nine TV ಇಂಡಿ.